ನಾವು ಸ್ವೀಕರಿಸಿದ್ದೇವೆ. ಈಗ ಎಂ ಎಸ್ ಗಿರಿಧರ್ ಅವರ ನಿರ್ದೇಶನದಲ್ಲಿ ಹಾಡ್ಲಿಕ್ಕಿದ್ದಾರೆ. ಒಂದು ಬೆಳಕಾಗಿ ಬಾ ಗೆಲುವಾಗಿ ಬಾ. ಎರಡನೆಯದ್ದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ ಅತ್ಯಂತ ಇಷ್ಟದ ಪದ್ಯ ವೈಷ್ಣವ ಜನತೋ, ಇದರ ಕನ್ನಡ ಅವತರಣಿಕೆ ಪರಹಿತ ಬಯಸೋ ಎನ್ನುವಂತಹ ಹಾಡು. ಇದನ್ನ ಕನ್ನಡೀಕರಿಸಿದವರು ಎಸ್ ಡಿ ಎಂ ಕಾಲೇಜಿನ ಪತ್ರಿಕೋದ್ಯಮ ವಿಭಾಗದ.
ಒಂದನೇ ತರಗತಿಯಿಂದ ಡಿಗ್ರಿ ಪಿ ಜಿವರೆಗೆ ಓದುವಂತಹ ಮಕ್ಕಳ ಸಂಖ್ಯೆ ಐವತ್ತೊಂದು ಕೋಟಿ ಅರವತ್ತೆಂಟು ಲಕ್ಷ ಜನ ಇರುವುದು ನಮ್ಮ ದೇಶದ ಭಾಗ್ಯ ಅಂತ ನಾವು ನಂಬಿಕೊಂಡು ಬಂದಿದ್ದೇವೆ. ಇಂಥ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಈ ಕಾಲಕ್ಕೆ ಬೇಕಾಗುವ ವಿದ್ಯೆ ಬುದ್ಧಿಯನ್ನು ಅವರವರು ಓದುವಂಥ ಸಿಲೆಬಸ್ನಲ್ಲಿ, ಎನ್ ಸಿ ಆರ್ ಸಿಲೆಬಸ್ನಲ್ಲಿ ಬೋಧನೆ ಮಾಡುತ್ತಾ, ಈ ಕಾಲಕ್ಕೆ ಸರಿಯಾಗಿ ಬೇಕಾದಂಥ ಪೂರಕ ಎಕ್ಸಾಮ್ಗಳಿಗೆ ತರಬೇತಿಗಳನ್ನು ಕೊಡುತ್ತಾ, ಎಂದೂ ಅವರು ಕಲಿಕಾ ವಿಧಾನದಲ್ಲಿ ಹಿಂದೆ ಬೀಳದಾಗೆ ನೋಡಿಕೊಳ್ಳುವುದು ನಮ್ಮ ಧರ್ಮ. ಇದು ಹೆಚ್ಚು ಕಡಿಮೆ ಎಲ್ಲ ವಿದ್ಯಾಸಂಸ್ಥೆಗಳು ಕೂಡ ನಮ್ಮ ದೇಶದಲ್ಲಿ ಇದನ್ನು ಮಾಡ್ತಾ ಬಂದಿದೆ. ಇದರ ಜೊತೆ ಕೇವಲ ವಿದ್ಯಾಭ್ಯಾಸ ಮಾತ್ರ ಅಲ್ಲ, ಅವ್ರಿಗೊಂದು ವಿದ್ಯಾಭ್ಯಾಸದ ಜೊತೆ ಸುಂದರವಾದಂತಹ ಒಂದು ಮನಸ್ಸನ್ನು ಕಟ್ಟಬೇಕೆಂಬ ವಿಧಾನದಿಂದ ನಾವು ನಮ್ಮ ನಮ್ಮ ಸಂಸ್ಥೆಯ ಜೊತೆಯಲ್ಲಿ ಕಲಿಕೆ ಒಟ್ಟಿಗೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ರಂಗವನ್ನು ವಿಶೇಷವಾಗಿ ಇಟ್ಟುಕೊಂಡು ಇದನ್ನು ಮುನ್ನಡೆಸಿಕೊಂಡು ಹೋಗುವುದನ್ನು ತಾವು ಗಮನಿಸಿದ್ದೀರಿ. ಇದರಲ್ಲೂ ಕೂಡ ಬೇಕಾದಷ್ಟು ವಿದ್ಯಾರ್ಥಿಗಳನ್ನು ದತ್ತು ಸ್ವೀಕಾರ ಮಾಡಿಕೊಂಡು ತರಬೇತಿ ಕೊಟ್ಟುಕೊಂಡು ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಬಹಳಷ್ಟು ಶ್ರೇಷ್ಠತೆಯನ್ನು ನಾವು ಕಂಡಿದ್ದೇವೆ. ಈ ವರ್ಷಂತೂ ಒಲಿಂಪಿಕ್ಕಿಗೆ ಹೋದಂಥ ವಿದ್ಯಾರ್ಥಿಗಳಲ್ಲಿ ಐದು ಐದು ಜನ ನಮ್ಮ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಅಂತ ಹೇಳುವಂಥದ್ದು ನಮಗೆ ಬಹಳ ದೊಡ್ಡ ಹೆಮ್ಮೆಯನ್ನು ಕೊಟ್ಟಿದೆ. ಈ ಸಮಯದಲ್ಲಿ ಒಂದು ವಿಷಯವನ್ನು ನಾನು ಕ್ರೀಡೆಗೆ ಸಂಬಂಧಪಟ್ಟದ್ದು ಹೇಳಲೇಬೇಕಾಗ್ತದೆ. ನಾವು ಮಂಗಳೂರು ಯೂನಿವರ್ಸಿಟಿ ಅಡಿಯಲ್ಲಿರುವಂತಹ ಒಂದು ವಿದ್ಯಾಸಂಸ್ಥೆ. ಇಂಥ ವಿದ್ಯಾಸಂಸ್ಥೆಯಲ್ಲಿ ಇನ್ನೂರ ಹದಿನೆಂಟು ಕಾಲೇಜುಗಳು ಇವತ್ತು ಮಂಗಳೂರು ಯೂನಿವರ್ಸಿಟಿ ಅಡಿಯಲ್ಲಿದೆ. ಇಂಥ ಸಂದರ್ಭದಲ್ಲಿ ಅಥ್ಲೆಟಿಕ್ ಎಂಬುದು ಬಹಳ ಪ್ರಮುಖವಾದಂಥ ಒಂದು ಕ್ರೀಡಾಕೂಟ. ಈ ಅಥ್ಲೆಟಿಕ್ಕಿನಲ್ಲಿ ಹುಡುಗರ ಹುಡುಗಿಯರ ಸೇರಿ ನಲವತ್ತ ಒಂಬತ್ತು ದಾಖಲೆಗಳು ಇದೆ ಅಂತ ನಾವು ನೆನೆಸಿಕೋಬೇಕು. ಇಂಥ ಸಂದರ್ಭದಲ್ಲಿ ನಮ್ಮ ಯೂನಿವರ್ಸಿಟಿಯಾಗಿ ಎಪ್ಪತ್ತ ಮೂರು ವರ್ಷವಾಯಿತು. ಎಪ್ಪತ್ತ ಮೂರು ವರ್ಷದ ಇತಿಹಾಸದ ದಾಖಲೆಗಳನ್ನು ಎಲ್ಲ ಪರಿಶೀಲಿಸಿ ಇವತ್ತು ಮಂಗಳೂರು ಯೂನಿವರ್ಸಿಟಿಯಲ್ಲಿರುವಂಥ ನಲವತ್ತೊಂಬತ್ತು ಅಥ್ಲೆಟಿಕ್ ಸಂಬಂಧಪಟ್ಟ ದಾಖಲೆಯಲ್ಲಿ ನಲವತ್ತೊಂಬತ್ತು ದಾಖಲೆಯು ಕೂಡ ಆಳ್ವಾಸ್ ಸಂಸ್ಥೆಯ ಹೆಸರಿನಲ್ಲಿ ಇರುವುದಂತ ಹೇಳಿದರೆ ಇದಕ್ಕಿಂತ ದೊಡ್ಡ ಸಂತೋಷ ನಮಗಿಲ್ಲ. ಈ ವರ್ಷ ನಮ್ಮ ಅಥ್ಲೆಟಿಕ್ನಲ್ಲಿ ಇರ್ಬೋದು, ಕ್ರಾಸ್ ಕಂಟ್ರಿಯಲ್ಲಿ ಇರ್ಬೋದು, ವೆಯ್ಟ್ ಲಿಫ್ಟಿಂಗ್ನಲ್ಲಿ ಇರ್ಬೋದು, ಖೋಖೋದಲ್ಲಿ ಇರ್ಬೋದು, ಕಬಡ್ಡಿಯಲ್ಲಿ ಇರ್ಬೋದು, ಇಡೀ ಯೂನಿವರ್ಸಿಟಿ ಪ್ರಥಮ ಸ್ಥಾನ ಬರುವಲ್ಲಿ ನಮ್ಮ ವಿದ್ಯಾರ್ಥಿಗಳು ಸರಾಸರಿ ತೊಂಬತ್ತೆಂಟು ಪರ್ಸೆಂಟ್ಗಿಂತಲೂ ಹೆಚ್ಚು ವಿದ್ಯಾರ್ಥಿಗಳಿದ್ದು ಈ ಒಂದು ಕೀರ್ತಿಗೆ ಪಾತ್ರರಾದ ನನಗೆ ಬಹಳ ಸಂತೋಷ ಕೊಟ್ಟಿದೆ. ನಮ್ಮ ಇಡೀ ಒಂದು ಸಾಂಸ್ಕೃತಿಕ ಬದುಕನ್ನು ತೋರಿಸುವಂಥ ನಮ್ಮ ವಿದ್ಯಾರ್ಥಿಗಳು ಇವತ್ತು ಆಳ್ವಾಸ್ ಸಾಂಸ್ಕೃತಿಕ ವೈಭವ ಎಂಬುದು ನಮ್ಮ ದೇಶದ ಬಹಳ ದೊಡ್ಡ ಮನ್ನಣೆ ಕೊಡುವಂಥ ಒಂದು ಕ್ಷೇತ್ರವಾಗಿದೆ. ಇದರಲ್ಲೂ ಕೂಡ ಒಂದು ನಾನ್ನೂರಷ್ಟು ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದ ಜೊತೆ ಕಲೆಯನ್ನು, ಭಾರ ಭಾರತೀಯ ಕಲೆಗಳನ್ನು, ಅದರಲ್ಲೂ ಶಾಸ್ತ್ರೀಯ ಮತ್ತು ಜಾನಪದ ಕಲೆಯನ್ನು ಅಭ್ಯಾಸ ಮಾಡಿ ಇಲ್ಲಿ ಮಾತ್ರ ಪ್ರಸಾರ ಮಾಡೋದಲ್ಲ, ದೇಶದಾದ್ಯಂತ ಹೋಗಿ ಇವತ್ತು ಪ್ರಸಾರ ಮಾಡಿಕೊಂಡು ಬಹಳ ದೊಡ್ಡ ಪ್ರೇಕ್ಷಕ ವರ್ಗವನ್ನು ಗಳಿಸುವುದು ನಮಗೆ ಬಹಳ ಸಂತೋಷ ಕೊಟ್ಟಿದೆ. ಅಂತಿಂತೂ ನಿಮ್ಮ ಮೇಲೆ ಅಪಾರವಂತಹ ಗೌರವ ನಮಗಿದೆ. ನೀವುಗಳು ಈ ಕಾಲಕ್ಕೆ ಬೇಕಾಗುವ ವಿದ್ಯೆ ಬುದ್ಧಿಯ ಜೊತೆ ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನು ಕಟ್ಟಬೇಕೆಂಬ ನಮ್ಮ ಆಸೆ. ಇವತ್ತು ಇಡೀ ನಮ್ಮ ವಿರಾಸತ್ತೆಂಬುದು ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸೀಮಿತವಾಗದೆ ನಮ್ಮ ಬದುಕಿನ ಅಂಗಗಳಾದಂಥ ಕೃಷಿ ಇರ್ಬೋದು, ಅಥವಾ ಕರಕುಶಲಗಳಿರ್ಬೋದು, ಆಹಾರೋತ್ಸವಗಳಿರ್ಬೋದು, ಹಲವಾರು ರೀತಿಯ ಮಜಲುಗಳಲ್ಲಿ ಆಲೋಚನೆ ಮಾಡಿಕೊಂಡು ಈ ವಿರಾಸತ್ತನ್ನು ಜೋಡಣೆ ಮಾಡಿಕೊಂಡು ಈ ಆವರಣದಲ್ಲಿರುವಂತಹ ನೂರೈವತ್ತು ಎಕರೆ ಜಾಗಿಗೂ ಬೇರೆ ಬೇರೆ ರೀತಿಯ ಕಲಾತ್ಮಕವಂತಹ ಮೆರುಗನ್ನು ಕೊಟ್ಟುಕೊಂಡು ಇಲ್ಲಿ ಬರುವಂಥ ಇಡೀ ಒಂದು ವಿರಾಸತಿ ಬರುವಂಥ ಪ್ರೇಕ್ಷಕ ವರ್ಗದಲ್ಲಿ ಸಾಮಾನ್ಯವಾಗಿ ಒಂದು ಮಗುವನ್ನು ತೆಗೆದುಕೊಂಡರೆ ಆ ಮಗುವಿಗೆ ಮನಸ್ಸುಗಳು ಹುಟ್ಟುವಂತಹ ಸಮಯದಲ್ಲಿ ಅವರ ಕಣ್ಣುಗಳು, ಅವರ ಕಿವಿಗಳು ಬಹಳ ಕುತೂಹಲವಾಗಿರ್ತದೆ. ಅವರು ಇದನ್ನೆಲ್ಲ ಒಂದು ಬಾಲ್ಯದಲ್ಲಿ ಪಂಚಾಂಗ ರೂಪದಲ್ಲಿ ಕಟ್ಟಿಕೊಳ್ಳುವವರು. ಅಂಥ ಮಕ್ಕಳನ್ನು ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ದಿನನಿತ್ಯ ಈ ವಿರಾಸತ್ತಿನ ಸಮಯದಲ್ಲಿ ಬರಬೇಕು, ಇಲ್ಲಿರುವ ಎಲ್ಲದನ್ನು ಅವರವರ ಕಣ್ಣಲ್ಲಿ ನೋಡಿ ಖುಷಿ ಪಡಬೇಕು. ದಿನನಿತ್ಯ ಅವರು ವಿರಾಸತ್ ನಡೆಯುವಾಗ ಅವರ ತಂದೆ ತಾಯಿಗಳಿಗೆ ಮನೆಯಲ್ಲಿ ಅವರ ಹಿರಿಯರಿಗೆ ಕಿಚುಕುಳಿ ಕೊಡಬೇಕು. ಕಿಚುಕುಳಿ ಕೊಟ್ಟು ದಿನ ನಾವು ವಿರಾಸತ್ತಿಗೆ ಹೋಗಬೇಕು ಅಂತೇಳಿ ಅವರನ್ನು ಕರ್ಕೊಂಡು ಬರುವಂತಹ ಕೆಲಸವನ್ನು ಈ ಮಕ್ಕಳು ಮಾಡಬೇಕೆಂಬ ಉದ್ದೇಶದಿಂದ.
ಇಷ್ಟು ಜನ ಬಂದಿದ್ದೀರಿ, ಇಷ್ಟು ಸಾಲದು, ಇನ್ನೂ ಬರಬೇಕು, ಇನ್ನೂ ಬರಬೇಕು. ಇವತ್ತು ರಾತ್ರಿ ಒಂದು ಲಕ್ಷ ಜನ ಬರ್ತಾರೆ, ಸಾಲದು, ಇನ್ನೂ ಲಕ್ಷ ಜನ ಬರಬೇಕು ಅಂತ ಅವರ ಆಸೆ. ಈ ಎಲ್ಲ ಕಾರ್ಯಕ್ರಮಗಳ ಹಿಂದೆ ಇರುವ ಉದ್ದೇಶ ಏನು ಅಂತಂದರೆ, ಎಲ್ಲರೂ ಕೂಡ ಸಾಂಸ್ಕೃತಿಕ, ನಮ್ಮ ದೇಶದ ಸಂಸ್ಕೃತಿಯನ್ನು ಗೌರವಿಸಬೇಕು, ಸಮಾಜವನ್ನು ಗೌರವಿಸಬೇಕು, ಸಮಾಜದಲ್ಲಿ ವಿದ್ಯಾರ್ಥಿಗಳು ಒಗ್ಗಟ್ಟಾಗಬೇಕು ಮತ್ತು ಅವರೆಲ್ಲರೂ ಕೂಡ ಮುಂದಿನ ಭಾವಿ ಪ್ರಜೆಗಳಾಗುವಾಗ ಹೃದಯ ವೈಶಾಲ್ಯತೆ ಅವರಲ್ಲಿ ಇರಬೇಕು ಅಂತ. ಹೃದಯ ವೈಶಾಲ್ಯತೆ ಅಂತಂದರೆ ಏನು ಅಂತ ಅಂದರೆ ಎಲ್ಲವನ್ನು ನೋಡುವಂಥ ಆಸಕ್ತಿ, ಕುತೂಹಲ, ಅದರ ಜೊತೆಗೆ ಒಳ್ಳೆಯದನ್ನು ಅಪ್ಪಿಕೊಳ್ಳುವಂಥ, ಒಪ್ಪಿಕೊಳ್ಳುವಂಥ ಒಂದು ಭಾವನೆ. ಒಳ್ಳೆಯದನ್ನು ಒಪ್ಪಿಕೊಳ್ಬೇಕು ಮತ್ತು ಅಪ್ಪಿಕೊಳ್ಬೇಕು, ಇದು ಎರಡೂ ಕೂಡ ಮಾಡಬೇಕಾದ್ರೆ ಬಹಳ ಕಷ್ಟ ಇದೆ. ಒಪ್ಪಿ ಒಪ್ಪಿಕೊಳ್ಳುವುದನ್ನು ನೋಡಿ ಸಂತೋಷ ಪಡುವಂಥದ್ದು, ಅಪ್ಪಿಕೊಳ್ಳುವುದು ಅಂತಂದರೆ ಇದು ನಮಗೂ ಒಳ್ಳೆಯದಾಗುತ್ತೆ ಅಂತಂದರೆ ನಾವು ಕೂಡ ಅಂಥದ್ದನ್ನು ಮಾಡಬೇಕು ಅಂತ. ಇಲ್ಲಿಗ ಲಕ್ಷಾಂತರ ಗಿಡಗಳನ್ನು ನಟ್ಟಿದ್ದಾರೆ. ಈ ಗಿಡಗಳನ್ನು ನಟ್ಟದ್ದು ನೋಡಿದರೆ, ಈ ಗಿಡಗಳನ್ನು ನಾವು ನೋಡಿ ಏನಂತ ತೀರ್ಮಾನ ಮಾಡಬೇಕು ಅಂತಂದರೆ, ನಾವು ಕೂಡ ನಮ್ಮ ಮನೆಗಳಲ್ಲಿ ಇಂತಹ ಉದ್ಯಾನವನ ಮಾಡಬೇಕು. ನಮ್ಮ ಮನೆಯ ಹೂದೋಟಗಳಲ್ಲಿ ಹೂಗಳು ಅರಳಬೇಕು, ನಮ್ಮ ಹೃದಯ ಕೂಡ ಅರಳಬೇಕು. ಅದ್ರ ಜೊತೆಗೆ ತರಕಾರಿ, ಎಷ್ಟು ರೀತಿ ತರಕಾರಿ ಇದೆ ಅಂತ ನೀವೇ ನೋಡಿ. ಇಷ್ಟು ತರಕಾರಿಗಳನ್ನು ಬೆಳೆಸೋಕ್ಕೆ ಏನು ಒಬ್ಬರೊಬ್ಬ ವ್ಯಕ್ತಿ ತಮ್ಮ ಸಮ ಸಂಸ್ಥೆಯನ್ನು ನಂಬಿಕೊಂಡು ಇಷ್ಟು ವೆರೈಟೀಸ್, ಎಷ್ಟು ಬಗೆ ಬಗೆಯ ವೈವಿಧ್ಯಮಯವಾದ ತರಕಾರಿಗಳು ಬೆಳೆಯುವುದಾದರೆ ನಾವು ಮನೆಯಲ್ಲಿ ಸ್ವಲ್ಪದಲ್ಲಿ ಯಾಕೆ ಮಾಡಬಾರ್ದು ಅನ್ನುವಂಥದ್ದು ಅವರ ಪ್ರಶ್ನೆ. ಹಾಗಾಗಿ ಎಲ್ಲರೂ ಕೂಡ ಕೃಷಿಕರಾಗಬೇಕು ಅಂತ ಅವರ ಆಸೆ. ಕೃಷಿಕರಾಗಬೇಕು ಅಂತ ನಾವೆಲ್ಲರೂ ಕೂಡ ಭೂಮಿಯನ್ನು ಪ್ರೀತಿಸಬೇಕು, ಮಣ್ಣನ್ನು ಪ್ರೀತಿಸಬೇಕು, ಪ್ರಕೃತಿಯನ್ನು ಪ್ರೀತಿಸಬೇಕು. ಇದು ಇದಿಷ್ಟು ಇದ್ದರೆ ಮಾತ್ರ ನಮ್ಮ ಜೀವನ ಪರಿಪೂರ್ಣವಾಗ್ತದೆ. ಈ ಕಾರಣದಿಂದಾಗಿ ಇವತ್ತು ನಮ್ಮ ಇಲ್ಲಿ ನಡೆಯುವಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಆದಷ್ಟು ಮೂಲ ಸ್ವರೂಪವನ್ನು ಅವರು ಕಂಡು ಹುಡುಕಿದ್ದಾರೆ. ಕಳೆದ ವರ್ಷ ಆರತಿ ಮಾಡುವಾಗ ರಾಮನ ಆರತಿ ಹರಿದ್ವಾರದಲ್ಲಿ ಮತ್ತು ಅಯೋಧ್ಯೆಯಲ್ಲಿ ಹೇಗೆ ನಡೀತದೆ ಅದು ನಡಿಬೇಕು ಇಲ್ಲಿಂದ ಇಲ್ಲಿ ನಡೆಯಿತು. ನಾನು ಕೇಳಿದೆ ಇದು ಹೇಗೆ, ಅಲ್ಲಿಂದಲೇ ಪುರೋಹಿತರನ್ನ ಕರೆದು ಅಲ್ಲಿ ಯಾರು ಆರತಿ ಮಾಡ್ತಾರೋ ಅವರೇ ಬಂದು ಆರತಿ ಮಾಡಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಇದು ಬಹಳ ದೊಡ್ಡ ವಿಷಯ ನೋಡಿ. ಆರತಿ ಮಾಡ್ಬೋದು, ಇಲ್ಲಿ ನಾವು ಮಾಡ್ಬೋದು, ನಾಟಕ ಮಾಡ್ಬೋದು ಅಥವಾ ಅವರ ಪ್ರತಿರೂಪವನ್ನು ಮಾಡ್ಬೋದು. ಆದರೆ ಮೂಲ ಸ್ವ ಅಯೋಧ್ಯೆಯಿಂದಲೇ ಬಂದು ಇಲ್ಲಿ ಆರತಿಯನ್ನು ಮಾಡ್ತಾರೆ. ಹಾಗಾಗಿ ನಮಗೆಲ್ಲ ಒಂದು ವಿಶೇಷ ಅಂತಂದರೆ, ಯಾರು ಮೂಲ ಸ್ವರೂಪವನ್ನು ರಕ್ಷಣೆ ಮಾಡ್ತಾರೆ ಅವರು ಬಹಳ ಕಷ್ಟಪಡಬೇಕಾಗತ್ತೆ, ಖರ್ಚು ಮಾಡಬೇಕಾಗತ್ತೆ, ಶ್ರಮ ವಹಿಸಬೇಕಾಗುತ್ತೆ. ಅಂಥ ಶ್ರಮವನ್ನು ವಹಿಸಲಿಕ್ಕೆ ಡಾಕ್ಟರ್ ಮೋ ಮೋಹನ್ ಅವರು ತಯಾರಿದ್ದಾರೆ. ಯಾವತ್ತೂ ಕೂಡ ಅವರು ತಮ್ಮ ಶಕ್ತಿಯನ್ನು ಇಂಥ ಸಂದರ್ಭಗಳಲ್ಲಿ ಉಪಯೋಗಿಸಲಿಕ್ಕೆ ಅವರು ಇಚ್ಛೆ ಪಡ್ತಾರೆ. ಅವರಂಥ ಹೃದಯ ವೈಶಾಲ್ಯ ಇರತಕ್ಕಂಥವರನ್ನು ನಾನು ಯಾರನ್ನೂ ಕಂಡಿಲ್ಲ. ನಾನು ಬಹಳ ಜನರನ್ನು ಕಂಡಿದ್ದೇನೆ, ಶ್ರೀಮಂತರಿರ್ಬೋದು, ಆದರೆ ಹೃದಯ ವೈಶಾಲ್ಯತೆ ಬಗ್ಗೆ ಹೇಳುವುದಾದರೆ ಮೋಹನ್ ಆಳ್ವರ ಹೃದಯ ವೈಶಾಲ್ಯತೆ ನಾನು ಭಾಳ ಕಡಿಮೆ ಕಂಡಿದ್ದೇನೆ. ಅವರು ತಮ್ಮ ಹೃದಯ ವೈಶಾಲ್ಯತೆಯಿಂದ ನಮಗೆ ಉಣಬಡಿಸ್ತಾ ಇದ್ದಾರೆ. ನಾನು ಒಳ್ಳೆ ಊಟ ಮಾಡಿದರೆ ಸಾಲದು, ನನ್ನ ಅತಿಥಿಗಳು ಕೂಡ ಒಳ್ಳೆ ಊಟವನ್ನು ಮಾಡಬೇಕು ಅಂತೇಳಿ ಅವರು ಅತಿಥಿ ಅತಿಥಿ ದೇವೋಭವ ಅಂತ ಎಲ್ಲರಿಗೂ ಕೂಡ ಒಳ್ಳೆಯ ಉಣಬಡಿಸ್ ಉಣಬಡಿಸುವುದರಿಂದ ಏನು, ಕಣ್ಣಿಗೆ ಉಣಬಡಿಸುವುದು, ಕಿವಿಗೆ, ಪಂಚೇಂದ್ರಿಯಗಳಿಗೆ ಕೂಡ ಅವರು ಸಂತೋಷವನ್ನು ಕೊಡಿಸ್ತಾರೆ ನಮಗೆ. ಹಾಗಾಗಿ ನಾವು ಬಹಳ ಪುಣ್ಯಾತ್ಮರಿದ್ದೇವೆ. ಇಂತಹ ವಿರಾಸತದ ಕಲ್ಪನೆಯನ್ನು ಅವರು ಮಾಡಿ ಇವತ್ತು ನಮಗೆಲ್ಲ ಸಂತೋಷವನ್ನು ಕೊಟ್ಟಿದ್ದಾರೆ. ಕೆಲವು ವರ್ಷಕ್ಕೆ ಹಿಂದೆ ನನಗೆ ಎರಡು ಮೂರು ಬಾರಿ ಹೇಳಿದರು, ಆಳ್ವರು ಇದೆಲ್ಲ ಸುಮ್ಮನೆ ಮಾಡ್ತಾರೆ, ಖರ್ಚು ಮಾಡ್ತಾರೆ, ವೆಚ್ಚ ನೀವು ಹೇಳಿದರೆ ಮಾತ್ರ ಕೇಳಿದ್ರೆ ನೀವು ಹೇಳಬೇಕು, ಅವರಿಗೆ ಜೋರು ಮಾಡಬೇಕು ಅಂತ. ನಾನು ಹೇಳಿದೆ, ನಾನು ಇನ್ನೊಬ್ಬ ಇನ್ನೊಬ್ಬ ವ್ಯಕ್ತಿ ಅಂಥವರನ್ನೇ ನೀವು ಕಂಡು ಹುಡುಕಿದರೆ ಖಂಡಿತವಾಗಿ ನಾನು ಇವ್ರಿಗೆ ಹೇಳಿದೆ ನೀವು ನಿವೃತ್ತರಾಗಿ ಅಂತ. ಇಂಥ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಇಲ್ಲ, ಇಂಥ ಹೃದಯವಂತ ಇನ್ನೊಬ್ಬ ವ್ಯಕ್ತಿ ಇಲ್ಲ ಅಂತ ಆದಾಗ ಇದ್ದವರನ್ನು ಮುಚ್ಚಿಸೋದು ಸರಿಯಲ್ಲ ಅಂತ ಹೇಳಿದೆ. ಇವತ್ತು ನೀವು ಕೂಡ ಒಪ್ಪುತ್ತೀರಿ ಏನಂದ್ರೆ ಇಂಥ ಹೃದಯ ವೈಶಾಲ್ಯತೆ ಇರುವಂಥ ವ್ಯಕ್ತಿಗಳು ನಮ್ಮ ಸಮಾಜ ಇನ್ನೂ ಹೆಚ್ಚಾಗಬೇಕು ಅಂತ ಹೇಳ್ತೇನೆ, ಇನ್ನೂ ಜಾಸ್ತಿ ಆಗಬೇಕು. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳೆಲ್ಲ ಇಲ್ಲಿ ಯಾರಿದ್ದೀರಿ, ನೀವು ಬಹಳ ಪುಣ್ಯಾತ್ಮರಿದ್ದೀರಿ. ನಿಮ್ಮ ಜೀವನದಲ್ಲಿ ಸಣ್ಣ ವಯಸ್ಸಿನಲ್ಲಿ ನಿಮಗೆ ಕಂಡಂಥ ಈ ಸಂತೋಷ, ಈ ಎಲ್ಲ ಸಾಂಸ್ಕೃತಿಕ ವೈಭವ ನಿಮ್ಮ ಆಯುಷ್ಯ ಪೂರ್ತಿ ನಿಮಗೆ ಪ್ರೋತ್ಸಾಹವನ್ನು ಕೊಡುತ್ತದೆ, ಪ್ರೋತ್ಸಾಹವನ್ನು ಕೊಡುತ್ತದೆ. ಹಾಗಾಗಿ ನೀವೆಲ್ಲರೂ ಕೂಡ ಈ ವಿದ್ಯೆ ನಿಮ್ಮ ವಿದ್ಯಾಭ್ಯಾಸ ಮಾತ್ರ ಅಲ್ಲದೆ, ಇಲ್ಲಿಯ ಶಿಕ್ಷಣ ಮಾತ್ರ ಅಲ್ಲದೆ ಈ ಎಲ್ಲ ಕಾರ್ಯಕ್ರಮಗಳನ್ನು ಮನಸ್ಸಲ್ಲಿ ತುಂಬಿಕೊಳ್ಳಿ, ಹೃದಯದಲ್ಲಿ ತುಂಬಿಕೊಳ್ಳಿ ಅಂತ ಹೇಳ್ತಾ ಬಹಳ ಒಳ್ಳೆಯ ರೀತಿಯ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ನೀವೆಲ್ಲ ಏನೇನು ಊಹೆ ಮಾಡ್ತೀರೋ ಅದೆಲ್ಲ ಇಲ್ಲಿ ಸಾಕ್ಷಾತ್ಕಾರ ಆಗಲಿಕ್ಕಿದೆ. ಇಲ್ಲಿ ನಡೆಯುವಂಥ ಮೆರವಣಿಗೆ, ನಡೀತಕ್ಕಂಥ ಉತ್ಸವಗಳು ಇದು ನಿಜವಾದ ಉತ್ಸವ ಇದು. ಇದರಲ್ಲಿ ಎಲ್ಲರೂ ನಾವು ಭಾಗವಹಿಸಿ ನಮ್ಮ ನಮ್ಮ ಪಾಲಿನ ಸಂತೋಷ, ನಾವು ಏನು ಕೊಡಲಿಕ್ಕಾಗದೆ ನಾವು ಸಂತೋಷವನ್ನು ಕೊಡೋಣ. ಒಂದು ಇಂಗ್ಲೀಷ್ನಲ್ಲಿ ಒಂದು ಮಾತು, if you cannot give anything give a smile ಅಂತ. ಏನು ಕೊಡಲಿಕ್ಕೆ ನಿಮಗೆ ಆಗದೆ ಒಂದು ನಗೆಯನ್ನಾದರೂ ಕೊಡಿ ಅಂತ ಹೇಳ್ತಾರೆ. ಈಗ ಚಪ್ಪಾಳೆಯನ್ನು ಕೊಡಿ, ಚಪ್ಪಾಳೆಯನ್ನು ಅದ್ಭುತವಾದ ರೀತಿಯಲ್ಲಿ ಕೊಡಿ, ಇದಕ್ಕೆ ಆಸೆ ಪಡಬೇಡಿ. ಈ ಚಪ್ಪಾಳೆ ಅವರಿಗೆ ಇನ್ನೊಂದು ವರ್ಷ ಮುಂದುವರೆಸಿ, ಇನ್ನೂ ಕೆಲವು ವರ್ಷಗಳ ಮುಂದುವರಿಸಲಿಕ್ಕೆ ಪ್ರೋತ್ಸಾಹ ಆಗ್ತದೆ. ಅವರ ಮಗ, ಅವರ ಮೊಮ್ಮಕ್ಕಳು ಎಲ್ಲರೂ ಕೂಡ ಬಹಳ ಉತ್ಸಾಹದಲ್ಲಿದ್ದಾರೆ, ಇದನ್ನು ಮುಂದುವರಿಸಬೇಕು ಅಂತೇಳಿ. ಆದರೆ ಅಪ್ಪನಾಗಿ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತ ಮಗ ಆಗಲೇ ಹೇಳ್ತಾರೆ, ವಿವೇಕ್ ಆಗಲೇ ಹೇಳ್ತಾರೆ, ಇದೇ ಇದೇ ರೀತಿಯಲ್ಲಿ ನನಗೆ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಅವರ ಧೀಶಕ್ತಿ ನನ್ನಲ್ಲಿ ಬರಲಿಕ್ಕಿಲ್ಲ ಅಂತ. ಮೊಮ್ಮಕ್ಕಳು ಕೂಡ ಸಣ್ಣವರಿದ್ದರೂ ಕೂಡ ಅವರು ಉತ್ಸಾಹಿತರಾಗಿದ್ದಾರೆ.
ಸಂಸ್ಥೆಯ ಸಂಸ್ಥಾಪಕರು, ನನ್ನ ಆತ್ಮೀಯ ಮಿತ್ರರು ಮೋಹನ್ ಆಳ್ವವರೇ, ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆಯ ಕೆಳಗಿರ್ತಕ್ಕಂಥ ಎಲ್ಲ ನನ್ನ ಬಂಧು ಭಗಿನಿಯರೇ, ವಿದ್ಯಾರ್ಥಿ ವೃಂದದವರೇ, ಮಾಧ್ಯಮ ಮಿತ್ರರೇ, ಇವತ್ತಿನ ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನನ್ನನ್ನು ಖಾವಂದರ ಜೊತೆ ವೇದಿಕೆ ಹಂಚಿಕೊಂಡು ಇವತ್ತಿನ ಈ ಸಭಾ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಟ್ಟದಕ್ಕೆ ಆಳ್ವಾಸ್ ಸಂಸ್ಥೆಯ ಎಲ್ಲ ಸಂಸ್ಥಾಪಕರು ಮತ್ತು ಪದಾಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕ ಅಭಿವಂದನೆಗಳು, ಅಭಿನಂದನೆಗಳು.
ಇದೊಂದು ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮ. ನಾನು ಮೋಹನ್ ಆಳ್ವರವರು ಹೇಳಿದಾಗೆ ಸುಮಾರು ನಾಲ್ಕು ದಶಕಗಳಿಂದ ನಾವು ಸ್ನೇಹಿತರು. ನಮ್ಮ ಸ್ನೇಹ ಸಂಬಂಧ ಎಲ್ಲಿ ಬೆಳೆಯಿತು ಅಂತ ಹೇಳಿದರೆ, ಅವರು ನಾನು ನನಗಿಂತ ಅವರು ಸೀನಿಯರು, ಆದರೆ ನಾವು ಒಟ್ಟಿಗೆ ಬಂಟ್ಸ್ ಹಾಸ್ಟೆಲ್ ಉಡುಪಿಯಲ್ಲಿ ಒಟ್ಟಿಗೆ ಬೆಳೆದದ್ದು. ಅಂದಿನಿಂದ ಇಂದಿನವರೆಗೆ ಅವರನ್ನು ಹತ್ತಿರದಲ್ಲಿಯೂ ನೋಡಿದ್ದೇನೆ, ದೂರದಲ್ಲಿ ನೋಡಿದ್ದೇನೆ. ಅವರ ಬದುಕಿನಲ್ಲಿ ಅವರಿಗೆ ಒಂದು ಸಂಕಲ್ಪ ಇತ್ತು, ಒಂದು ಆಂಬಿಷನ್ ಕೂಡ ಇತ್ತು. ಅವರ ಆವತ್ತಿನ ದಿನಗಳಿಂದ ಅವರು ಹೇಳಿ ಬರ್ತಾ ಇದ್ದಾರೆ, ಹೇಳ್ತಾ ಅವರು ಒಂದು ಸದಾ ಹಸನ್ಮುಖಿಯಾಗಿ ಸರಳ ವ್ಯಕ್ತಿತ್ವ, ಆಗಿನ ಕಾಲದಿಂದ ಒಬ್ಬ ಕಲಾವಿದನಾಗಿ ಕಲಾಭಿಮಾನಿಗಳನ್ನು ಪ್ರೇಕ್ಷ ಉತ್ಸಾಹಿಸುವ, ಅವರನ್ನು ಪ್ರೋತ್ಸಾಹಿಸುವ ಒಂದು ಕೆಲಸವನ್ನು ಕೂಡ ಅವರು ಮಾಡ್ತಾ ಇದ್ದರು. ಇವತ್ತು ಅವರು ಅವರ ಆಸೆ ಆಕಾಂಕ್ಷೆಯಂತೆ ಅವರ ಏನು ವಿಷನ್ ಇದೆ, ಆ ವಿಷನ್ನ ಜೊತೆ ಅವರ ಆ್ಯಕ್ಷನ್ ಕೂಡ ಅವರೊಟ್ಟಿಗೆ ಒಟ್ಟೊಟ್ಟಿಗೆ ಬಂತು. ಇವತ್ತು ಇಷ್ಟೊಂದು ದೊಡ್ಡ ಒಂದು ಸಂಸ್ಥೆಯ ಒಂದು ಸಾಮ್ರಾಟ್ ಸಾಮ್ರಾಜ್ಯದ ಒಡೆಯನಾಗಿರ್ಬೇಕಂದ್ರೆ ಬಹುಶಃ ಅವರು ಏನು ಅವರ ಪ್ರಯತ್ನ, ಅವರ ಆಸೆ ಇತ್ತು, ಅವರ ಪ್ರಯತ್ನಗಳಿತ್ತು, ಅದು ಇವತ್ತು ಸಾಧನೆಯಾಗಿ ಪರಿವರ್ತನೆ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ನಾವು ಎಲ್ಲಿ, ಯಾವ ಊರಿನಲ್ಲಿ, ಯಾವ ರಾಜ್ಯದಲ್ಲಿ, ಈ ದೇಶದ ಮೂಲೆ ಮೂಲೆ ಹೋದಾಗ ನಮಗೆ ನಮ್ಮ ಸ್ನೇಹಿತರು ಮಾತಾಡುವಾಗ ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರು ಅಂತ ಹೇಳಿದರೆ, ಹೌದು, ನನ್ನ ಮಗ, ನನ್ನ ಮಗಳು, ನನ್ನ ಸೊಸೆ, ನನ್ನ ಅಳಿಯ, ನನ್ನ ಅಕ್ಕನ ಮಗಳು ಅಂತ ಹೀಗೆ ಅವರ ಸಂಬಂಧಗಳನ್ನು ಹೇಳ್ತಾ ಮೂಡುಬಿದಿರೆ ಕಾಲೇಜಿನಲ್ಲಿ, ಮೂಡುಬಿದಿರೆ ಸಂ ವಿದ್ಯಾಸಂಸ್ಥೆಯಲ್ಲಿ ಕಲಿತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲೊಂದು ಕಡೆ ಹೆಮ್ಮೆ ಆಗ್ತದೆ ನಮಗೆ. ನನ್ನ ಜೊತೆ ಇದ್ದ ಮೋಹನ್ ಆಳ್ವರು ನನ್ನ ಆತ್ಮೀಯರು, ನನ್ನ ಅಣ್ಣ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗುತ್ತೆ, ಖುಷಿ ತರ್ತದೆ. ಇವತ್ತು ಅವರ ಈ ಒಂದು ವಿದ್ಯಾಸಂಸ್ಥೆ ಇವತ್ತು ಸುಮಾರು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿರುವ ಸಂಸ್ಥೆಯಾಗಿದೆ ಇವತ್ತು. ಇದರಲ್ಲಿ ಸುಮಾರು ಮೂರು ಸಾವಿರ ಮಕ್ಕಳಿಗೆ ಫ್ರೀ ವಿದ್ಯೆಯನ್ನು ಕೊಡ್ತಾ ಇದ್ದಾರೆ. ಬಹುಶಃ ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ, ಈ ಕರಾವಳಿ ಜಿಲ್ಲೆಯಲ್ಲಿ ಇದು ಬಹುಶಃ ಮೂಡುಬಿದಿರೆಯ ಒಂದು ಸಂಸ್ಥೆ, ವಿದ್ಯಾಸಂಸ್ಥೆ ಈ ಮೂಡುಬಿದಿರೆಗೆ ಮಾತ್ರ ಕಿರೀಟ ಅಲ್ಲ, ಈ ನಮ್ಮ ಕರಾವಳಿ ಎರಡು ಜಿಲ್ಲೆಗೆ ಒಂದು ವಜ್ರದ ಕಿರೀಟವಾಗಿ ನಿಂತಿದೆ ಅಂತ ಹೇಳಿ, ಶಿಕ್ಷಣಕ್ಕೆ ಕಿರೀಟವಾಗಿ ನಿಂತಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮೂಡುಬಿದಿರೆಯ ಈ ಜನ್ಮ ಜೈನ ಧರ್ಮಿಯವರ ಪವಿತ್ರ ಕ್ಷೇತ್ರ ಇದು ಇವತ್ತು ಶಿಕ್ಷಣ ಕಾಶಿಯಾಗಿ ಪ್ರಖ್ಯಾತವಾಗಿದೆ.
ಎಲ್ಲಿ ಹೋದರೂ ಇವತ್ತು ಮೂಡುಬಿದಿರೆಯ ಸಂಸ್ಥೆಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾವಿವತ್ತು ಬಾಲ್ಯದಲ್ಲಿ ಚಂದಮಾಮನ ಚಂದಮಾಮನಲ್ಲಿ ಬರುವ ಅಮರಾವತಿ ಮತ್ತು ಇಂದ್ರನಗರಿಯನ್ನು ನೋಡ್ ನೋಡಿದ್ದೇವೆ. ಅಲ್ಲಿ ನಾವು ಒಂದು ಊಹಿಸಿದ್ದೇವೆ, ಏನು ಬರ್ಬೋದು, ಏನಾಗ್ಬೋದು ಅಂತ ಊಹಿಸಿದ್ದೇವೆ. ಇವತ್ತು ಇಡೀ ಸಂಸ್ಥೆಯ ಈ ಒಂದು ಕ್ಯಾಂಪಸ್ಸನ್ನು ನೋಡಿದರೆ ಈ ದೀಪದ ಅಲಂಕಾರ, ಹೂವಿನ ಅಲಂಕಾರ, ಬಹುಶಃ ಈ ಮೂಡುಬಿದಿರೆಯ ಈ ಸಂಸ್ಥೆಯ ಒಂದು ಕ್ಯಾಂಪಸ್ನಲ್ಲಿ ನಾವು ಇವತ್ತು ಸ್ವರ್ಗವನ್ನೇ ಕಾಣ್ತಾ ಇದ್ದೇವೆ. ಇವತ್ತು ಇಲ್ಲಿರುವ ಮಕ್ಕಳು ಬಹಳ ಪುಣ್ಯವಂತರು. ನೀವು ಈ ವಿದ್ಯಾಸಂಸ್ಥೆಯಲ್ಲಿ ಕಲಿಯುವುದೇ ನಿಮ್ಮ ಒಂದು ಭಾಗ್ಯ, ಸೌಭಾಗ್ಯ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಈಗಾಗಲೇ ನಮ್ಮ ಮೋಹನ್ ಆಳ್ವರು ಹೇಳಿದಾಗೆ ನಲವತ್ತು ನಾಲ್ಕು ದಶ.